ಹಾಯ್ ಹಲೋ ನಮಸ್ಕಾರ, ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಎಳ್ಳಿನ ಉಂಡೆ ಮಾಡಾಕತ್ತೀನಿ. ಎಳ್ಳು ಉಂಡೆ ಎಳ್ಳು ಉಂಡೆ ಮಾಡೋದು ಹೆಂಗಂತೇಳಿ ನೋಡೋಣ ಬರ್ರಿ. ಇವಾಗ ನಾನು ಫಸ್ಟ್ ಒಂದು ಕಡಾಯಿ ಇಟ್ಕೊಂಡಿನಿ ಗ್ಯಾಸ್ ಮ್ಯಾಗ. ಅದಕ್ಕೆ ಒಂದೆರಡು ಸ್ಪೂನ ಶೇಂಗಾ ಹಾಕ್ಕೊಂಡಿನಿ. ಇವನ್ ಶೇಂಗಾ ಸ್ವಲ್ಪ ಹುರ್ಕೋಬೇಕು. ನೋಡಿ, ಇವಾಗ ಶೇಂಗಾ ಎಲ್ಲ ಸ್ವಲ್ಪ ಹುರಿದಾವು. ಇವಾಗ ಇವನ್ ಶೇಂಗಾ ತೆಗೆದು ಇಟ್ಕೊಳಕತ್ತೀನಿ ನಾನು. ಇವಾಗ ನಾನು ಎಳ್ಳು ಹಾಕ್ಕೊಳಕತ್ತೀನಿ. ಒಂದು ಕಪ್ ಎಳ್ಳು ತೊಗೊಂಡಿನಿ ನಾನು, ಬಿಳಿ ಎಳ್ಳು. ಎಳ್ಳು ಹಾಕಿಬಿಟ್ಟು ಇವನು ಸ್ವಲ್ಪ ಕಲರ್ ಚೇಂಜ್ ಆಗೋ ಮಟ್ಟ ಹುರಿಬೇಕು, ಹುರ್ಕೋಬೇಕು. ಉರಿ ಕಡಿಮೆ ಇಟ್ಕೊಂಡನ ಹುರ್ಕೋಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗೋ ಮಟ್ಟ ಇವನ್ನ ಎಳ್ಳು ಹುರ್ಕೋಬೇಕು. ನೋಡಿ, ಇವಾಗ ಸ್ವಲ್ಪ ನೋಡಿ ಎಳ್ಳೆಲ್ಲ ಹುರಿದಾವು, ಕಲರು ಚೇಂಜ್ ಆಗ್ಯಾವ ನೋಡಿ. ಇವಾಗ ತೆಗೆದ ಇಟ್ಕೊಂಡಿನಿ ನಾನು. ಇವಾಗ ಅದ ಕಡಾಯಿಗೆ ನಾನು ಬೆಲ್ಲ ಹಾಕ್ಕೊಳಕತ್ತೀನಿ. ನಾನು ಒಂದೂವರೆ ಕಪ್ ಅಷ್ಟು ಬೆಲ್ಲ ತೊಗೊಂಡಿನಿ. ನಾ ತೊಗೊಂಡಿದ್ದ ಎಳ್ಳು ಜಾಸ್ತಿ ಇದ್ದು ಅದಕ್ಕೆ ಒಂದೂವರೆ ಕಪ್ ಅಷ್ಟು ಬೆಲ್ಲ ತೊಗೊಂಡಿನಿ ನಾನು. ಇದಕ್ಕೆ ಒಂದೆರಡು ಸ್ಪೂನ್ ಅಷ್ಟು ನೀರು ಹಾಕ್ಕೊಂಡೀನಿ ನಾನು. ನೀರು ಹಾಕಿಬಿಟ್ಟು ಇದನ್ನು ಬೆಲ್ಲ ಪಾಕ ಮಾಡೋಕೆ ಬಿಟ್ಟಿನಿ ನಾನು. ಇದನ್ನು ಮಿಕ್ಸ್ ಮಾಡತ್ತೀನಿ ಎಲ್ಲ ಬೆಲ್ಲ. ನೋಡಿ, ಇದೆಲ್ಲ ಪಾಕ ಬರಬೇಕು. ಇವಾಗ ನೋಡಿ ಬೆಲ್ಲೆಲ್ಲ ಕರಿಗೈತಿ. ಇವಾಗ ಒಂದು ಬಟ್ಲಿಗೆ ನೀರು ಹಾಕ್ಕೊಂಡ್ಬಿಟ್ಟು ಪಾಕ ಚೆಕ್ ಮಾಡಿ ಮಾಡತ್ತೀನಿ ನಾನು. ನೋಡಿ, ಇದು ಪಾಕ ಫುಲ್ ಗಟ್ಟಿಯಾಗಿ ಆಗಬಾರ್ದು, ಸ್ವಲ್ಪ ಮಿದುವಾಗಿ ಇರಬೇಕಿದು. ನೋಡಿ, ಸಾಫ್ಟಾಗಿ ಇರಬೇಕು, ಅಂದರೆ ಉಂಡೆ ಕಟ್ಟಾಕ ಬರುತ್ತೆ. ಇಲ್ಲಿಗಂದ್ರೆ ಬಿರುಸು ಉಂಡೆಲ್ಲ ಬಿರ್ಸಕ್ಕವು. ಇವಾಗ ನೋಡಿ, ಬೆಲ್ಲದ ಪಾಕದೊಳಗೆ ನಾನು ಎಳ್ಳು ಹಾಕ್ಕೊಂಡೀನಿ ಎಳ್ಳು ಹಾಕ್ಕೊಂಡೇನಿ, ಹಾಗೆ ಶೇಂಗಾ ಹಾಕ್ಕೊಂಡೀನಿ. ಇಲ್ಲಿ ಒಂದೆರಡು ಸ್ಪೂನ್ ಪುಟಾಣಿ ಹಾಕ್ಕೊಂಡೀನಿ. ಹಾಕಿಬಿಟ್ಟು ಇವನ್ನೆಲ್ಲ ಇವನ್ನೆಲ್ಲ ಮಿಕ್ಸ್ ಮಾಡತ್ತೀನಿ ನಾನು.
ನೋಡಿ, ಎಲ್ಲ ಕೂಡ್ಕೋಬೇಕದ, ಎಳ್ಳೆಲ್ಲ ಪಾಕದೊಳಗೆ ಕೂಡ್ಕೋಬೇಕು. ಎಲ್ಲ ಚಲೋ ತಂಗ ಮಿಕ್ಸ್ ಮಾಡಿ ಇದಕ್ಕೆ ನಾನು ಏಲಕ್ಕಿ ಪುಡಿ ಹಾಕ್ಕೊಂಡೀನಿ, ಹಾಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡೀನಿ, ಒಂದು ಅರ್ಧ ಸ್ಪೂನ್ ಅಟ್ಟ ಹಾಕಿಬಿಟ್ಟು ಎಲ್ಲ ಮಿಕ್ಸ್ ಮಾಡಾಕತ್ತೀನಿ. ಇವಾಗ ನಾನು ಗ್ಯಾಸ್ ಬಂದ್ ಮಾಡೀನಿ. ಗ್ಯಾಸ್ ಬಂದ್ ಮಾಡಿಬಿಟ್ಟು ಇದನ್ನು ಮಿಕ್ಸ್ ಮಾಡಿ ನೋಡಿ, ಬೇಗ ಬೇಗನ ಉಂಡೆ ಕಟ್ಕೋಬೇಕು. ಇರ್ಲಿಕ್ಕಂದ್ರೆ ಉಂಡೆ ಕಟ್ಟೋಕ್ಕೆ ಬರಲ್ಲ, ಗಟ್ಟಿ ಆತಂದ್ರೆ ಅದು. ಕೈಗೆ ಒಂದು ಸ್ವಲ್ಪ ನಾನು ತುಪ್ಪ ಹಚ್ಕೊಂಡಿನಿ. ತುಪ್ಪ ಹಚ್ಚಿಬಿಟ್ಟು ಉಂಡೆ ಚಿಕ್ಕ ಚಿಕ್ಕನು ಉಂಡೆ ಮಾಡ್ಕೊಂಡಿನಿ ನೋಡಿ. ಇವಾಗ ಮತ್ತೆ ಕೈಗೆ ಸ್ವಲ್ಪ ತುಪ್ಪ ಹಚ್ಕೊಂಡ್ಬಿಟ್ಟು ಅದೇ ಸೇಮ ಸೈಜ ಉಂಡೆ ಕಟ್ಟಾಕತ್ತೀನಿ. ಇವಾಗ ನೋಡಿ, ಮಾಡಿ ಇಟ್ಕೊಂಡು ನಾನು ಒಂದು ಮೂರ. ಇವಾಗ ಉಳ್ಕದ್ದು ಎಲ್ಲ ಬೇಗ ಬೇಗನ ಮಾಡಾಕತ್ತೀನಿ. ಇದು ಫುಲ್ ಆರ್ತಿ ಅಂದ್ರೆ ಉಂಡೆ ಕಟ್ಟೋಕ್ಕೆ ಬರಲ್ಲ, ಪಟ ಪಟ ಕಟ್ಕೋಬೇಕು ಬೇಗ ಬೇಗನ. ನೋಡಿ, ನಾನು ಅಷ್ಟು ಒಂದೇ ಸೈಜ ಉಂಡೆ ಮಾಡಿ ಇಟ್ಕೊಂಡಿನಿ ನೋಡಿ. ಹಾಗೆ ವಿಡಿಯೋ ಇಷ್ಟ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.